ಬೈಲಹೊಂಗಲದ ಸ್ವಾಭಿಮಾನಿ ಕ್ರಿಯಾಶೀಲ ಗೆಳೆಯರ ಬಳಗದಿಂದ ಸೊಗಲ ಕ್ಷೇತ್ರಕ್ಕೆ ಪಾದಯಾತ್ರೆ, ವಿಶೇಷ ಪೂಜೆ, ಹೋಮ ಹವನ. ಬೈಲಹೊಂಗಲ್ ಪಟ್ಟಣದ ಸ್ವಾಭಿಮಾನಿ ಕ್ರಿಯಾಶೀಲ ಗೆಳೆಯರ ಬಳಗದಿಂದ ಸುಮಾರು 60ಕ್ಕೂ ಹೆಚ್ಚು ಯುವಕರು ಸ್ವಯಂ ಪ್ರೇರಣೆಯಿಂದ ಬೈಲಹೊಂಗಲದಿಂದ ಸುಕ್ಷೇತ್ರ ಸೊಗಲಕ್ಕೆ 5ನೇ ವರ್ಷದ ಬೃಹತ್ ಪಾದಯಾತ್ರೆ ಪವಿತ್ರ ಶ್ರಾವಣ ಮಾಸದಲ್ಲಿ ಹಮ್ಮಿಕೊಂಡರು. ಬೈಲಹೊಂಗಲದಿಂದ ಹೊರಟ ಪಾದಯಾತ್ರೆಯು ಹೊಸೂರ್, ಮಾಟೋಳಿ ಕ್ರಾಸ್, ಮಲ್ಲೂರ್ ಕ್ರಾಸ್ ಮೂಲಕ ರವಿವಾರ ಶ್ರೀ ಕ್ಷೇತ್ರ ಸೊಗಲದ ಶ್ರೀ ಶಿವಪಾರ್ವತಿ ಹಾಗೂ ಶ್ರೀ ಸೋಮೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಬೆಳಗ್ಗೆ ವಿಶೇಷ ಪೂಜೆ, ಅರ್ಚನೆ, ಪ್ರಾರ್ಥನೆ, ಹೋಮ ನೆರವೇರಿಸಲಾಯಿತು. ಶ್ರೀ ಕ್ಷೇತ್ರ ಸೊಗಲ್ ದೇವಸ್ಥಾನ ಆವರಣದಲ್ಲಿ ಮಹಾಂತಯ್ಯ ಶಾಸ್ತ್ರಿ ರಾಯಣ್ಣ ಸಮಿತಿ ಉಪಾಧ್ಯಕ್ಷ ಸೋಮನಾಥ್ ಸೊಪ್ಪಿಮಠ್, ಮುತ್ತುಸ್ವಾಮಿ ಹೊಸಪೇಟಿಮಠ್ ನೇತೃತ್ವದಲ್ಲಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿ ಹೋಮ ನೆರವೇರಿಸಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಲಾಯಿತು. ಈ ವೇಳೆ ಪತ್ರಕರ್ತ ರವಿ ಹುಲಕುಂದ್ ಮಾತನಾಡಿ, ಯಾವುದೇ ವಿದ್ಯೆ ಕಲಿತರೂ ಉದ್ಯೋಗ ಮಾಡುತ್ತಿದ್ದರೂ ಆಧ್ಯಾತ್ಮಿಕ ವಿದ್ಯೆಯಿಂದ ಸದಾಚಾರ ಮೂಲಕ ಸಜ್ಜನಿಕೆಯುಳ್ಳ ನಾಗರಿಕರಾಗಿ ಬದುಕಿ ಬಾಳಬೇಕು. ಪವಿತ್ರ ಶ್ರಾವಣ ಮಾಸದಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ಪ್ರಮುಖ ಮಠ, ಮಂದಿರ, ದೇವಸ್ಥಾನಕ್ಕೆ ತೆರಳಿ ಶ್ರದ್ಧೆ ಭಕ್ತಿ ಸಲ್ಲಿಸಿದ ಯುವಕರ ಕಾರ್ಯ ಪ್ರಶಂಸನೀಯವಾಗಿದೆ. ನಿಸ್ವಾರ್ಥ ಸೇವಾ ಮನೋಭಾವದ ಹೃದಯ ವೈಶಾಲ್ಯತೆಯುಳ್ಳ ಸ್ನೇಹಿತರ ಪಡೆ ಕಟ್ಟಿಕೊಂಡು ಮುನ್ನಡೆಸಿಕೊಂಡು ಬಂದಿರುವ ಸ್ವಾಭಿಮಾನಿ ಕ್ರಿಯಾಶೀಲ ಗೆಳೆಯರ ಬಳಗ ಬರುವಂತಹ ದಿನಗಳಲ್ಲಿ ಸಮಾಜ ಸೇವಾ ಕಾರ್ಯ ನಿರ್ವಹಿಸಲಿದೆ ಎಂದರು. ನಂತರ ಶ್ರೀ ಕ್ಷೇತ್ರ ಸೊಗಲ್ ಟ್ರಸ್ಟ್ನವರು ಬಿಜೆಪಿ ಮುಖಂಡ ಎಫ್ಎಸ್ ಸಿದ್ದನಗೌಡರ್ ಹಾಗೂ ಸಾರಿಗೆ ನೌಕರ ಮಡಿವಾಳಪ್ಪ ಕಿತ್ತೂರ್ ಸೇರಿ ನಡೆಸಿದ ಮಹಾಪ್ರಸಾದ ಸೇವಿಸಿದರು. ಈ ಪಾದಯಾತ್ರೆಯಲ್ಲಿ ಶಿಕ್ಷಕರಾದ ಸಂತೋಷ್ ಹುಣಸಿಕಟ್ಟಿ, ಚಂದ್ರಶೇಖರ್ ವಾಲಿ, ಪತ್ರಕರ್ತರಾದ ಮಂಜುನಾಥ್ ಜ್ಯೋತಿ, ಶರೀಫ್ ನದಾಫ್, ಯುವ ಮುಖಂಡ ಶ್ರೀಶೈಲ್ ಹಂಪಿಹೊಳಿ, ಆನಂದ್ ತೋಟಗಿ, ಬಸವರಾಜ್ ಸರಾಯತ್, ಈರಪ್ಪ ಕಾಡ್ಶೇನವರ್, ಆನಂದ್ ಹಿರೇಮಠ್, ಮಂಜುನಾಥ್ ಕರಿಗಾರ್, ಸಂತೋಷ್ ಬಶೆಟ್ಟಿ, ರಿತೇಶ್ ಪಾಟೀಲ್, ರಾಜು ದಳವಾಯಿ, ಬಸವರಾಜ್ ಚಪಳಿ, ಮಂಜುನಾಥ್ ಕತ್ತಿ, ಅನಿಲ್ ಹಿರೇಕೊಪ್, ರವಿ ರಾಜನ್ನವರ್, ಅಜಯ್ ಪಟ್ಟಣಶೆಟ್ಟಿ, ಉಮೇಶ್ ಚೀಲದ್, ಮಲ್ಲಿಕಾರ್ಜುನ್ ಸನ್ಕಲ್, ಮಲ್ಲು ಬೆಳಗಾವಿ, ಅಜಯ್ ಛಲವಾದಿ, ಪ್ರಭು ಹಲಕಿ, ಗುಂಡಪ್ಪ ಗೀರ್ಣವರ್, ಗಣೇಶ್ ಕರಿಗಾರ್, ಅಭಿಷೇಕ್ ದಳವಾಯಿ ಸೇರಿದಂತೆ ಪತ್ರಿಕಾ ವಿತರಕರು ಉಪಸ್ಥಿತರಿದ್ದರು. ಪಾದಯಾತ್ರೆಯಲ್ಲಿ ಪ್ರತಿಯೊಬ್ಬರೂ ಬಿಳಿ ಬಟ್ಟೆ ಧರಿಸಿ, ಹಣೆಗೆ ತಿಲಕ, ಕೊರಳಲ್ಲಿ ಕೇಸರಿ ಶಾಲು ಧರಿಸಿ ಸಾಗಿದ್ದು ವಿಶೇಷವಾಗಿತ್ತು. ಪಾದಯಾತ್ರೆಯಲ್ಲಿ ಶಿವಪಾರ್ವತಿ, ವಿಶ್ವಗುರು ಬಸವಣ್ಣ, ದೇವಾನು ದೇವತೆಗಳಿಗೆ, ಸಾಧು ಸಂತರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಜಯಘೋಷ ಕೂಗಲಾಯಿತು.
ಭವೇ ನಾತಿರ್ಭವೇ ಭವತ್ಸಮಾಂ ಭವತ್ವವಾಯ ನಮಃ, ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ, ರುದ್ರಾಯ ನಮಃ, ಕಾಲಾಯ ನಮಃ, ಫಲವಿತರಣಾಯ ನಮೋ ಬಲಾಯ ನಮೋ ಭರತೋದನಾಯ ನಮಃ ನಮೋ ಮನೋನ್ಮನಾಯ ನಮಃ. ಓಂ ಅಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ಲೋಕೇಭ್ಯಃ. ತನ್ನೋ ದಂತಿ ಪ್ರಚೋದಯಾತ್. ಅಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವ.
Punch ನ್ಯೂಸ್ಗಾಗಿ ಬೈಲಹೊಂಗಲದಿಂದ ಉಮೇಶ್ ಬೋಗೂರ್.